ದರ್ಶನ್ ಎದುರು ವಿಲನ್ ಆಗಿ ನಟಿಸಲು ನಾನೇ ನಡುಗುತ್ತಿದ್ದೆ ಎಂದು ಹೇಳಿದ್ದಾರೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಆದಷ್ಟು ಬೇಗ 100 ಸಬ್ಸ್ಕ್ರೈಬ್ಗಳನ್ನು ಕಂಪ್ಲೀಟ್ ಮಾಡೋಣ. ಡೆವಿಲ್ ಸಿನಿಮಾ ಅಂತ ಹೇಳಿದರೆ ಎಲ್ರಿಗೂ ಗೊತ್ತುಂಟು, ರಿಲೀಸ್ ಆಗಲಿಲ್ಲ, ಆದರೂ ಕೂಡ ತುಂಬ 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 ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಹೋಗ್ತಾಯಿದೆ. ಆ ಕಿರುತೆರೆಯ ಹಿರಿತೆರೆಯ ಎರಡರಲ್ಲೂ ಬ್ಯುಸಿಯಾಗಿರುವ ನಟ ಚಂದು ಗೌಡ ಇದೀಗ ದರ್ಶನ್ ನಟನೆಯ ಡೆವಿಲ್ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಡೆವಿಲ್ ಸಿನಿಮಾದಲ್ಲಿ ಚಂದು ಗೌಡ ವಿಲನ್ ಅಂತೆ. ಈ ಹಿಂದೆ ರಾಬರ್ಟ್ ಸಿನಿಮಾದಲ್ಲೂ ಅವರು ದರ್ಶನ್ ಜೊತೆ ನಟಿಸಿದ್ದರು. ಡೆವಿಲ್ ಸಿನಿಮಾದಲ್ಲಿ ಚಂದು ಗೌಡ ವಿಲನ್ ಆಗಿದ್ದು ದರ್ಶನ್ ಜೊತೆ ಮುಖಾಮುಖಿ ದೃಶ್ಯಗಳು ಸಹ ಇವೆಯಂತೆ. ಆದರೆ ಚಂದು ವಿಲನ್ ಆದರೂ ಸಹ ದರ್ಶನ್ ಎದುರು ನಟಿಸುವಾಗ ಭಯವಾಗ್ತಿತ್ತಂತೆ. ಈ ಬಗ್ಗೆ ಅವರೇ ಮಾತನಾಡಿರುವಂತಹ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೋಡ್ಬೋದು. ಇದನ್ನು ನಂಬಲಿಲ್ಲ ಅಂತ ಹೇಳಿದರೆ ದರ್ಶನ್ ಅವರು ಮುಂದೆ ಇವರು ನಟನೆ ಮಾಡಲಿಕ್ಕೆ ತುಂಬಾ ಚಿಕ್ಕವರು ಅಂತ ಹೇಳಿದ್ದಾರೆ. ಆದರೆ ನಟನೆ ಮಾಡುವಾಗ ಸ್ವಲ್ಪ ಭಯ ಆಯ್ತು ಅಂತ ಹೇಳಿದ್ದಾರೆ. ಓಕೆ ಗೈಸ್, ಮುಂದೆ ಸಿಗೋಣ. Love you so much.